ನಮಸ್ಕಾರ ಸ್ನೇಹಿತರೆ, history king five zero two six YouTube ಚಾನೆಲ್ಗೆ ಎಲ್ರಿಗೂ ಸ್ವಾಗತ. ಸ್ನೇಹಿತರೆ, ನಮ್ಮ ಸಮಾಜದಲ್ಲಿ ಜಾತಿ ಕುಲ ಎಂಬ ಭೇದ ಭಾವಗಳು ಇನ್ನೂ ಹಲವೆಡೆ ಹಾಗೆ ಜೀವಂತವಾಗಿದೆ. ಸ್ನೇಹಿತರೆ, ಅನೇಕ ಅಂತರಗಳು ಶ್ರೀಮಂತರು ಮತ್ತು ಬಡವರ ಮಧ್ಯೆ ತಾರತಮ್ಯ ಬೆಳೆಯುತ್ತಿದೆ. ಸ್ವಲ್ಪ ಜನ ಧರ್ಮಗುರುಗಳು, ರಾಜಕೀಯ ನಾಯಕರು ತಮ್ಮ ಪ್ರಯೋಜನಕ್ಕಾಗಿ ಈ ಅಂತರವನ್ನು ಹೆಚ್ಚಿಸಲು ಮತ್ತಷ್ಟು ಪ್ರಯತ್ನಿಸುತ್ತಿದ್ದಾರೆ. ಸ್ನೇಹಿತರೆ, ಎರಡ್ ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ನಮ್ಮ ದೇಶದಲ್ಲಿ ಇಪ್ಪತ್ತು ಕೋಟಿ ದಲಿತರಿದ್ದಾರೆ. ದಲಿತರಲ್ಲಿ ಮಾದಿಗರು ಪ್ರಮುಖರಾಗಿದ್ದಾರೆ. ದಲಿತರು ಒಂದು ಕಾಲದಲ್ಲಿ ಕ್ಷತ್ರಿಯರಾಗಿ ಕೆಲಸ ಮಾಡುತ್ತಿದ್ದರು. ದಲಿತರು ಗೌರವಾನ್ವಿತ ಚರಿತ್ರೆ ಹೊಂದಿದ್ದಾರೆ. ದೇಶವನ್ನು ಆಕ್ರಮಿಸಲು ಪ್ರಯತ್ನಿಸಿದ ವಿದೇಶಿಯರ ವ್ಯತಿರೇಕವಾಗಿ ಎಷ್ಟೋ ಹೋರಾಟ ಮಾಡಿದ್ದಾಗಿಂದಲೂ ಸ್ವಾತಂತ್ರ್ಯದವರೆಗೂ ಅವರ ಪ್ರಯತ್ನ ಬಹಳಷ್ಟಿದೆ. ಪ್ರಾಚೀನ ಕಾಲದಲ್ಲಿ ಇವರ ಪ್ರಸ್ತಾವನೆ ಎಲ್ಲೂ ಕಾಣಿಸುವುದಿಲ್ಲ. ಮತ್ತೆ ಹೇಗೆ ಮಾದಿಗರು ಕ್ಷತ್ರಿಯ ವೃತ್ತಿಯನ್ನು ಮಾಡಿದ್ದಾರೆಂದು ಹೇಳುತ್ತೀರಿ? ಹಾಗಾದರೆ ಬನ್ನಿ, ಮಾದಿಗರ ಬಗ್ಗೆ ಹಲವಾರು ವಿಷಯಗಳನ್ನು ತಿಳಿದುಕೊಳ್ಳೋಣ. ವೀಕ್ಷಕರೇ, ನೀವೇನಾದರೂ ಈ ವಿವರಗಳನ್ನು ತಿಳಿದುಕೊಂಡಾಗ ಮಾದಿಗರ ಮೇಲಿರುವ ನಿಮ್ಮ ಅಭಿಪ್ರಾಯ ಸಂಪೂರ್ಣವಾಗಿ ಬದಲಾಗುತ್ತದೆ. ಹಿಂದೂ ಧರ್ಮದ ಪ್ರಕಾರ ಈ ಸಂಪೂರ್ಣ ಸೃಷ್ಟಿಯನ್ನು ಬ್ರಹ್ಮ ಸೃಷ್ಟಿಸಿದನು. ಪ್ರತಿಯೊಂದು ಜೀವಿಯನ್ನು ಬ್ರಹ್ಮನೇ ಸೃಷ್ಟಿಸಿದ್ದಾನೆ. ಆದರೆ ಆ ಭಗವಂತ ಎಲ್ಲರನ್ನೂ ಸಮಾನವಾಗಿ ಸೃಷ್ಟಿಸಿದ್ದಾನೆ. ಕಾಲಕ್ರಮವಾಗಿ ಈ ಕುಲಾಂತರಗಳು ಮನುಷ್ಯರು ಸೃಷ್ಟಿಸಿಕೊಂಡಿದ್ದಾರೆ. ಒಬ್ಬ ಮನುಷ್ಯನನ್ನು ಮತ್ತೊಬ್ಬ ಮನುಷ್ಯ ಕೊಲ್ಲುವುದು ಲಕ್ಷ್ಯವಾಗಿ ಬದಲಾಯಿತು. ಪ್ರಾಚೀನ ಗ್ರಂಥಗಳ ಪ್ರಕಾರವಾಗಲಿ ಮತಾಚಾರಗಳ ಪ್ರಕಾರವಾಗಲಿ ಮನುಷ್ಯರ ಮಧ್ಯೆ ಭೇದ ಭಾವ ಎಂದಿಗೂ ಇರುವುದಿಲ್ಲ. ಒಂದು ಕಾಲದಲ್ಲಿ ಕುಲಗಳ ಪ್ರಕಾರ ಮನುಷ್ಯರ ಗುರುತು ಇರುತ್ತಿರಲಿಲ್ಲ. ಅವರು ಮಾಡುತ್ತಿದ್ದ ವೃತ್ತಿಯೊಂದಿಗೆ ಗುರುತಿಸಲಾಗುತ್ತಿತ್ತು. ಈಗ ಲಾಯರ್, ಡಾಕ್ಟರ್, ವಿಭಿನ್ನ ಕೆಲಸಗಳು ಹೇಗಿದ್ದಾವೋ ಒಂದು ಸಮಯದಲ್ಲಿ ವಿಭಿನ್ನ ವೃತ್ತಿಗಳು ಹಾಗೆಯೇ ಇದ್ದವು. ಆ ಕೆಲಸಗಳ ಆಧಾರವಾಗಿ ಸಾಮಾಜಿಕ ವರ್ಗಗಳು ಗುರುತಿಸಲ್ಪಡುತ್ತಿದ್ದವು. ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯರು, ಶೂದ್ರರು ಹೀಗೆ. ನಾಲ್ಕು ಅಂಚಿನ ವ್ಯವಸ್ಥೆಯ ಬಗ್ಗೆ ನಿಮಗೆಲ್ಲರಿಗೂ ತಿಳಿದೇ ಇದೆ. ಆ ಹೆಸರುಗಳೆಲ್ಲ ಅವರ ಕೆಲಸದ ಆಧಾರದ ಮೇಲೆ ಬಂದಿದೆ. ರಾಮಾಯಣ ಮಹಾಭಾರತದ ಕಾಲದಲ್ಲಿ ಮನುಷ್ಯರನ್ನು ಹೀಗೆ ವಿಂಗಡಿಸಲಾಗಿದೆ. ಆ ಸಮಯದಲ್ಲಿ ದೇವತೆಗಳು, ದಾನವರು, ರಾಕ್ಷಸರು, ಯಕ್ಷಗಂಧರ್ವರು ಇರುತ್ತಿದ್ದರು. ಅವರ ಪ್ರವರ್ತನೆಯ ಆಧಾರವಾಗಿ ಅವರ ಜಾತಿಯನ್ನು ನಿರ್ಧರಿಸುತ್ತಿದ್ದರು. ಇವಾಗ ವರ್ಗೀಕರಿಸುವುದನ್ನು ಹೋಲಿಸಿದರೆ ಅದು ಪೂರ್ತಿಯಾಗಿ ವಿಭಿನ್ನವಾಗಿದೆ. ಮಾದಿಗ ಎನ್ನುವ ಪದವು ಮೊದಲಿಗೆ ಸಿಕಂದರ್ ಲೋಧಿಯೊಂದಿಗೆ ಹೊರಗೆ ಬಂತು. ಇದು ಹದಿನಾರನೇ ಶತಮಾನದ ಹೊತ್ತಿನ ಮಾತು. ಅಫ್ಘಾನಿಸ್ತಾನದ ಪಾಲಕರು ದೇಶವನ್ನು ಆಕ್ರಮಿಸಲು ಪ್ರಯತ್ನಿಸಿದ ಸಮಯವದು. ಆ ಸಮಯದಲ್ಲಿ ಪಶ್ಚಿಮ ಬಂಗಾಳದ ಮಾದಿಗ ವಂಶಕ್ಕೆ ಸೇರಿದ ರಾಜ ಆ ಪ್ರಾಂತ್ಯವನ್ನು ಆಳುತ್ತಿದ್ದರು. ಅವರನ್ನು ಸೂರ್ಯವಂಶದ ಕ್ಷತ್ರಿಯ ವರ್ಗಕ್ಕೆ ಸೇರಿದವರೆಂದು ಗುರುತಿಸಲ್ಪಡುತ್ತಿತ್ತು. ಗೌತಮ ಬುದ್ಧ, ಚಂದ್ರಗುಪ್ತ, ಅಶೋಕನು ಸಹ ಈ ವಂಶಕ್ಕೆ ಸೇರಿದವರೇ. ರಾಜ ಶವರ್ಸೇನ್ ಪಾಲನೆಯ ಕಾಲದಲ್ಲಿ ಈ ಸಮಾಜವು ದೇದೀಪ್ಯವಾಗಿ ಬೆಳಗುತ್ತಿತ್ತು. ಸಂತ ರವಿದಾಸರು ಸಹ ಈ ಸಮಾಜಕ್ಕೆ ಸೇರಿದವರು.
ಚಿತ್ತೋರ್ ರಾಜವಂಶಕ್ಕೆ ಸೇರಿದ ರಾಜ ಸಾಂಗಾ, ಆತನ ಪತ್ನಿ ಜಾಲಿರಾಣಿ ಸಂತ ರವಿದಾಸನನ್ನು ಬಹಳ ಭಕ್ತಿಯಿಂದ ಪೂಜಿಸುತ್ತಿದ್ದರು. ಅವರಿಬ್ಬರು ಸಂತ ರವಿದಾಸನನ್ನು ಚಿತ್ತೋರಿಗೆ ಬರುವಂತೆ ಕೋರಿಕೊಂಡರು. ಚಿತ್ತೋರ್ನ ರಾಜಗುರುವಾಗಿ ಅಲ್ಲೇ ಇರುವಂತೆ ಕೇಳಿಕೊಂಡರು. ಸಂತ ರವಿದಾಸರು ಚಿತ್ತೋರ್ ರಾಜರ ಆತಿಥ್ಯವನ್ನು ಸ್ವೀಕರಿಸಿ ಅಲ್ಲೇ ನಿವಾಸರಾಗುತ್ತಾರೆ. ಆ ಸಮಯದಲ್ಲಿ ರವಿದಾಸನ ಮಾತುಗಳು, ಪ್ರವಚನಗಳು ಪ್ರಜೆಗಳನ್ನು ಪ್ರಭಾವಿತಗೊಳಿಸಿದವು. ಸಂಸ್ಥಾನದಲ್ಲಿ ಬಹಳಷ್ಟು ಜನರು ರವಿದಾಸನನ್ನು ತಮ್ಮ ಗುರುವಾಗಿ ಒಪ್ಪಿಕೊಂಡರು. ಅದೇ ಸಮಯದಲ್ಲಿ ಮತ್ತೊಂದು ಕಡೆ ಸಿಕಿಂದರ್ ಆಳ್ವಿಕೆ ನಡೆಯುತ್ತಿತ್ತು. ಸಿಕಿಂದರ್ಗೆ ಸಂತ ರವಿದಾಸನ ವಿಷಯ ತಿಳಿದು ಪ್ರಜೆಗಳು ಇಸ್ಲಾಂನ ಮತಾಂತರಗೊಳ್ಳದೆ ಎಲ್ಲಿ ರವಿದಾಸನ ಮಾತುಗಳಿಗೆ ಪ್ರಭಾವಿತರಾಗುತ್ತಾರೆ ಎಂದು ಭಯವಾಯಿತು. ಇದರಿಂದ ತನ್ನ ದರ್ಬಾರ್ನ ಮುಖ್ಯಸ್ಥನಾದ ಮುಲ್ಲಾ ಸದ್ನಾ ಫಕೀರ್ಗೆ ಸಂದೇಶ ಕಳುಹಿಸಿದನು. ಮುಲ್ಲಾ ಅಲ್ಲಿಗೆ ಹೋಗಿ ರವಿದಾಸ್ನನ್ನು ಇಸ್ಲಾಂ ಮತ ಸ್ವೀಕರಿಸುವಂತೆ ಹೇಳುತ್ತಾನೆ. ಆಗ ರವಿದಾಸ್ ತನ್ನನ್ನು ಶಾಸ್ತ್ರಗಳಲ್ಲಿ ಸೋಲಿಸಿದರೆ ಇಸ್ಲಾಂ ಮತವನ್ನು ಸ್ವೀಕರಿಸುವುದಾಗಿ ಹೇಳುತ್ತಾನೆ. ಒಂದು ವೇಳೆ ಸದ್ನಾ ಫಕೀರ್ ಸೋತು ಹೋದರೆ ಹಿಂದೂ ಧರ್ಮವನ್ನು ಸ್ವೀಕರಿಸುವುದಾಗಿ ಷರತ್ತನ್ನಿಡುತ್ತಾನೆ. ಆದರೆ ಸದ್ನಾ ಫಕೀರಿಗೆ ತನ್ನ ಮೇಲೆ ತನಗೆ ಬಹಳಷ್ಟು ನಂಬಿಕೆ ಇರುತ್ತದೆ. ಆ ಕಾರಣಕ್ಕಾಗಿ ಚರ್ಚೆಗೆ ಸಿದ್ಧನಾಗುತ್ತಾನೆ. ಇಬ್ಬರ ವಾದಗಳಲ್ಲಿ ರವಿದಾಸ್ ವಿಜಯವನ್ನು ಸಾಧಿಸುತ್ತಾನೆ. ಅಂದರೆ ಸದ್ನಾ ಫಕೀರ್ ಎಷ್ಟರ ಮಟ್ಟಿಗೆ ಪ್ರಭಾವಿತನಾಗುತ್ತಾನೆ ಎಂದರೆ ತನ್ನ ಇಷ್ಟಾನುಸಾರವಾಗಿ ಹಿಂದೂ ಧರ್ಮವನ್ನು ಸ್ವೀಕರಿಸುತ್ತಾನೆ. ತನ್ನ ಹೆಸರನ್ನು ರಾಮದಾಸ್ ಎಂದು ಬದಲಿಸಿಕೊಳ್ಳುತ್ತಾನೆ. ರವಿದಾಸ್ ರಾಮದಾಸ್ ಹಿಂದೂ ಧರ್ಮದ ಪ್ರಚಾರಕ್ಕಾಗಿ ಮುಳುಗಿಬಿಡುತ್ತಾರೆ. ರವಿದಾಸ್ ಸಮಾಜದ ಎಲ್ಲಾ ಧರ್ಮಗಳನ್ನು ಸಮಾನವಾಗಿ ನೋಡುತ್ತಿದ್ದನು. ಸಮಾನವಾಗಿ ನೋಡಬೇಕೆಂದು ಉಪದೇಶಿಸುತ್ತಿದ್ದನು. ಸದ್ನಾ ಫಕೀರ್ ರವಿದಾಸ್ ಮಾತುಗಳಿಂದ ಪ್ರಭಾವಿತನಾಗಿ ಹಿಂದೂ ಧರ್ಮವನ್ನು ಸ್ವೀಕರಿಸಿದನೆಂದು ತಿಳಿದು ಸಿಕಿಂದರ್ ಲೋಧಿ ಆಶ್ಚರ್ಯಗೊಂಡು ಕೋಪದಿಂದ ಆಕ್ರೋಶಗೊಳ್ಳುತ್ತಾನೆ. ರವಿದಾಸ್ನನ್ನು ಬಂದಿಯಾಗಿ ಹಿಡಿದುಕೊಂಡು ಬರಲು ಆದೇಶಿಸುತ್ತಾನೆ. ಆತನನ್ನು ಕಾರಾಗೃಹದಲ್ಲಿ ಬಂಧಿಸುತ್ತಾನೆ. ಆತನನ್ನು ಚರ್ಮದಲ್ಲಿ ಚಪ್ಪಲಿ ಹೊಲೆಯುವ ಕೆಲಸವನ್ನು ಕೊಡುತ್ತಾರೆ. ಸಿಕಿಂದರ್ ಲೋಧಿ ಹಿಂದೂಗಳ ಮೇಲೆ ಮತ್ತಷ್ಟು ಅಘಾಯಿತ್ಯವನ್ನು ಸಾಧಿಸುತ್ತಾ ಹೋದನು. ಹೆಚ್ಚು ಜನರನ್ನು ದೌರ್ಜನ್ಯದಿಂದ ಇಸ್ಲಾಂ ಮತಕ್ಕೆ ಮತಾಂತರಗೊಳಿಸಿದನು. ಸಂತ ರವಿದಾಸನನ್ನು ಜೈಲಿನಲ್ಲಿ ಬಂಧಿಸಿದಾಗ ಸಿಕಿಂದರ್ ಲೋಧಿ ಅನೇಕ ಮಾದಿಗರನ್ನು ಕೊಂದು ಹಾಕಿದನು. ಸಿಕಿಂದರ್ ಲೋಧಿಯ ವಿರುದ್ಧ ಸಾಮಾನ್ಯ ಪ್ರಜೆಗಳು ಸಹ ಆಕ್ರೋಶಗೊಳ್ಳಲು ಪ್ರಾರಂಭಿಸಿದರು. ಈ ಘಟನೆ ಎಲ್ಲವನ್ನು ನೋಡಿ ಸಂತ ರವಿದಾಸ್ನನ್ನು ಬಿಡುಗಡೆ ಮಾಡುತ್ತಾರೆ. ಸಾವಿರದ ಐದುನೂರ ಇಪ್ಪತ್ತರಲ್ಲಿ ಸಂತ ರವಿದಾಸ್ ಸಾವನ್ನಪ್ಪಿದರು. ತಿರುಗಿ ಸಿಕಿಂದರ್ ಲೋಧಿಯ ದುರಾಘಾತಗಳು ಮತ್ತೆ ಪ್ರಾರಂಭಿಸಿದನು. ಮಾದಿಗರು ಇಸ್ಲಾಂ ಮತವನ್ನು ಸ್ವೀಕರಿಸಲು ನಿರಾಕರಿಸಿದರು. ಅವರೆಲ್ಲರನ್ನು ಬಂಧಿಸಿ ಅವರನ್ನು ಚರ್ಮಗಳಿಂದ ತಯಾರಿಸುವ ವಸ್ತುಗಳನ್ನು ತಯಾರಿಸುವ ಕೆಲಸವನ್ನು ಒಪ್ಪಿಸಿದನು. ವಿದೇಶಿಯರ ಆಕ್ರಮಣಕ್ಕಿಂತ ಮುಂಚೆ ಭಾರತದಲ್ಲಿ ಚರ್ಮದಿಂದ ತಯಾರಿಸಿದ ವಸ್ತುಗಳು ಇರುತ್ತಿರಲಿಲ್ಲ. ಚರ್ಮವನ್ನು ಅಪವಿತ್ರವಾಗಿ ಭಾವಿಸುತ್ತಿದ್ದರು. ಅದಾದ ನಂತರ ಮಾದಿಗರು ಚರ್ಮದಿಂದ ವಸ್ತುವನ್ನು ತಯಾರಿಸುತ್ತಾರೆಂದು ಅವರನ್ನು ನೀಚವಾಗಿ ಕೆಳಮಟ್ಟವಾಗಿ ನೋಡುತ್ತಿದ್ದರು. ಇಸ್ಲಾಂ ಮತವನ್ನು ಸ್ವೀಕರಿಸದ ಕಾರಣಕ್ಕಾಗಿ ಈ ಸಮಾಜವನ್ನು ಬಹಳ ಘೋರವಾಗಿ ಅವಮಾನಿಸುತ್ತಿದ್ದರು. ಮಾದಿಗರು ಇಸ್ಲಾಂ ಮತವನ್ನು ಸ್ವೀಕರಿಸಲಿಲ್ಲ, ಸಿಕಿಂದರ್ಗೆ ಬಗ್ಗಲಿಲ್ಲ. ಜೈಲಿನಲ್ಲಿದ್ದಾಗ ಅವರು ಚರ್ಮದ ವಸ್ತುಗಳನ್ನು ತಯಾರಿಸುವ ಕೆಲಸ ಮಾಡುತ್ತಿದ್ದರು. ಹಾಗೆ ಅಲ್ಲಿಂದ ಅವರು ಮಾದಿಗರಾಗಿ ಮಾರ್ಪಟ್ಟರು.
ಈ ಸಾಮಾಜಿಕ ಪ್ರಜೆಗಳಿಗೆ ಆ ಕಾರಣಕ್ಕಾಗಿ ವಿದ್ಯೆಯಲ್ಲಿ ಅಂತರ ಬೆಳೆಯಿತು. ಮುಂಬರುವ ಪೀಳಿಗೆಗೆ ತಮ್ಮ ಮೇಲೆ ನಡೆದ ದೌರ್ಜನ್ಯದ ಬಗ್ಗೆ ತಿಳಿಯದಂತೆ ಸಂಚು ನಡೆಯಿತು. ಚರ್ಮದಿಂದ ಕೆಲಸ ಮಾಡುವುದರಿಂದ ಅವರಿಗೆ ಕ್ಷತ್ರಿಯರಿಂದ ದೂರ ಮಾಡಲಾಯಿತು. ಸಿಕಿಂದರ್ ಲೋಹಿನೇ ಇವರಿಗೆ ನೀಚರು, ಅಶುದ್ಧ ಜಾತಿ ಎಂದು ಕರೆಯಲು ಮೊದಲಿಟ್ಟನು. ವಿಜಯ್ ಸೋನ್ಕಾರ್ ಶಾಸ್ತ್ರಿ ಅವರು ಮಾದಿಗರ ಬಗ್ಗೆ ಬರೆದ ಮತ್ತಷ್ಟು ಸಮಾಚಾರ ಹಿಂದೂ ಚರ್ಮಕಾರ್ ಜಾತಿ ಎನ್ನುವ ಹಿಂದಿ ಪುಸ್ತಕದಲ್ಲಿ ಕಾಣಸಿಗುತ್ತದೆ. ಭಾರತ ದೇಶದ ಎಲ್ಲ ಕಡೆ ಮಾದಿಗರು ನೆಲೆಸಿದ್ದಾರೆ. ನೇಪಾಳ್, ಪಾಕಿಸ್ತಾನದಲ್ಲಿಯೂ ಈ ಸಾಮಾಜಿಕ ವರ್ಗಕ್ಕೆ ಸೇರಿದ ಜನರು ಇದ್ದಾರೆ. ಎರಡನೇ ವಿಶ್ವ ಯುದ್ಧದಲ್ಲಿ ಬ್ರಿಟಿಷರು ಮಾದಿಗರೊಂದಿಗೆ ಒಂದು ಮೀಟಿಂಗ್ ಅನ್ನು ಏರ್ಪಾಟು ಮಾಡುತ್ತಾರೆ. ಅವರಲ್ಲಿ ಒಂದು ಸೈನಿಕ ದಳವನ್ನು ತಯಾರಿಸಿ ಮಾರ್ಚ್ ಒಂದು ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಈ ಸೈನಿಕ ದಳವನ್ನು ತಯಾರಿಸಲಾಗಿತ್ತು. ಕೋಹಿಮಾ ದಾಳಿಯಲ್ಲಿ ಈ ಸೈನ್ಯ ಉತ್ತಮ ಪಾತ್ರ ವಹಿಸಿತು. ಆ ಕಾರಣಕ್ಕೆ ಈ ಸೈನ್ಯಕ್ಕೆ ಸನ್ಮಾನಿಸಲಾಯಿತು. ಅದಾದ ನಂತರ ಆ ರೆಜಿಮೆಂಟ್ ಅನ್ನು ರದ್ದು ಮಾಡಲಾಯಿತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಮಾಜದ ಎಲ್ಲ ವರ್ಗಗಳನ್ನು ಸಮಾನವಾಗಿ ನೋಡಬೇಕೆಂದು ಹೇಳಿದರು. ಈ ದೇಶಕ್ಕೆ ಕಾನೂನು ಸುವ್ಯವಸ್ಥೆ ತಂದುಕೊಟ್ಟರು. ದಲಿತರೊಂದಿಗೆ ಇತರೆ ಹಿಂದುಳಿದ ವರ್ಗದವರಿಗೆ ಅಂಬೇಡ್ಕರ್ ಒಬ್ಬ ದೈವ ಎಂದರೆ ತಪ್ಪಾಗಲಾರದು. ಮಾದಿಗ ಸಮಾಜವು ಆ ದಿನದಂದು ಇಸ್ಲಾಂ ಧರ್ಮವನ್ನು ಒಪ್ಪಿಕೊಂಡಿದ್ದರೆ ಇವತ್ತು ನಮ್ಮ ದೇಶದಲ್ಲಿ ಮುಸಲ್ಮಾನರ ಸಂಖ್ಯೆ ಮತ್ತಷ್ಟು ಹೆಚ್ಚಿರುತ್ತಿತ್ತು. ಆದರೆ ಅವರು ಹಾಗೆ ಮಾಡಲಿಲ್ಲ. ಯಾವತ್ತಿಗೂ ಅವರು ಭಾರತೀಯರಾಗಿ ಸನಾತನೀಯರಾಗಿ ಇರಬೇಕೆಂದು ನಿರ್ಧರಿಸಿದರು. ಇನ್ನು ಮುಂದಾದರೂ ದಲಿತರನ್ನು ಯಾರಾದರೂ ಕೀಳಾಗಿ ನೋಡುತ್ತಿದ್ದರೆ ಅವರಿಗೆ ಹಾಗೆ ಮಾಡದಂತೆ ತಿಳಿ ಹೇಳಿ ನಿಲ್ಲಿಸಿ. ಆ ಭಗವಂತ ಈ ಭೂಮಿಯ ಮೇಲೆ ಎಲ್ಲರನ್ನೂ ಸಮಾನವಾಗಿ ಸೃಷ್ಟಿಸಿದ್ದಾನೆ. ಈ ಅಂತರಗಳನ್ನು ನಾವು ಸೃಷ್ಟಿಸಿಕೊಂಡಿದ್ದೇವೆ. ಮತ್ತೆ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಲ್ಲಿಯವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಎಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕನ್ ಅನ್ನು ಒತ್ತಿ. ಧನ್ಯವಾದಗಳು.